ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತ ಕುಲು ಸಾನೋಡು ಮಾಡ ಗರಡಿಡಿ.
ದುಂಬತ್ತವಾದ ಗುರು ಹಿರಿಯಾಕ್ಲೆನ ಪಾದಗ ಅಡ್ಡಬೂರೊಂದು ಎನ ನಾಲೈದ ಸತ್ಯವಾಯಿನಂಚಿನ ಅಪ್ಪರುದ್ರಾಂಡಿ ಅಪ್ಪೆ ಕಲ್ಲುರುಟ್ಟಿನ ಪಾದಗಡ್ಡ ಬೂರೊಂದು ಅಂಚನೆ ಈ ಮಣ್ಣದ ಸತ್ಯವಾಯಿನಂಚಿನ ಆ ಸನ್ಯಾಸಿಗಳ ಚಿತ್ತನಂದ ಮಲ್ಪ ಬಂದು ಈ ಪವಿತ್ರವಾಯಿನ ಈ ಒಂಜಿ ಮಿತ್ತ ಚಾವಡಿಡು ಏರಿಗದ್ದಿಗಡು ಆಸೀನರಾಯನಂಚಿನ ಮಾಂತ ಮಾನಾದಿಗದ ಮಲ್ಲಾದಿಗದ ಎನರ್ಥ ಹಿರಿಯಾಕುಲು ಎಂದ ಪನುಲಿಯಾ ಅಂದ್ ಶಶಾಂಕೆರು ಎನರ್ಥ ಹಿರಿಯಾರು ಅಂಚಾದಿಪ್ಪನ ಆರನ ಪ್ರಾಯ ಗೊತ್ತುಜಿ ಅಂಚಾತ್ ಒಟ್ಟಾರೆ ಆತ ಮಾಂತ ಹಿರಿಯಾಕುಲು ನಾ ಪಾದಗಡ್ಡ ಬೂರೊಂದು ತೀರ್ಥ ಚಾವಡಿಡೆ ಸೇರ್ದಿನಂಚಿನ ಮಾಂತ ಬಂದುಲೆಗೆ ತರಣು ತಗ್ಗ ಬಂದು ಇನಿತ್ತ ಈ ಒಂಜಿ ಲೇಸುಗೆ ಯಾನ ಯೋಗ್ಯನಾಂದು ಎಂಕ ತೆರಿಯಂದು ದಂಡ ನನಾತ್ ಕಲ್ಪೆರ ಮಲ್ಲಪುದೆ ಎನ್ನ ದುಂಬು ಉಂಡು ಏನು ಇನಿಕಾನಗ ಕಲ್ತನ ಉತ್ತೃಣ ಮಾತ್ರ ಅಂದ್ ಎಲ್ಲೆ ಒಂಜಿ ಬಿಂದುನು ಕಲ್ತೊಂದಿಪ್ಪೆನೋ ಗೊತ್ತುಜಿ. ತುಳು ಸಂಸ್ಕೃತಿ ತುಳು ದೈವಾರಾಧನೆದ ಮಲ್ಪ ಪಂಪಿನಂಚಿನವು ಮಾಮಲ್ಲ ಕಡಲಾದುಂಡು. ಸುರುಗಾದೆ ನಮ್ಮ ಸಂಸ್ಕೃತಿದ ವಿಚಾರ ದದಾನು ಪಣ್ಣಗ ಒಟ್ಟಾರೆಯಾದ ನಮ್ಮ ಭಾರತ ಮಾತಿನ ಒಂಜಿ ಉಕ್ತಿನೊಂಜಿ ಪಂಪೆ ಶಿರಸಿ ಹಿಮಾಲಯ ಮುಕುಟ ವಿರಾಜತಿ ಪಾದೆ ಜಲದಿ ಜಲೇನ ಪರಿಪ್ಲುತ ಮಧ್ಯೆ ಗಂಗಾ ಪರಿಸರಣ ಭೂತ ಭಾರತ ಜನನೀಯ ಮಾಮಕ ಸ್ಮರಣೀಯಂ. ದೈ ಪಾತ್ರನು ಮೂಲು ಉಲ್ಲೇಖನ ಮಲ್ತೊಂದುಲ್ಲ ತಂಡ ಶಿರಸ್ಸಿ ಹಿಮಾಲಯ ಮುಕುಟ ವಿರಾಜತಿ ಭಾರತಪ್ಪನ ವಜ್ರ ಕಿರೀಟವಾದುಂಡು ಹಿಮಾಲಯ ಪರ್ವತ ಶ್ರೇಣಿ. ಅಂಚನೆ ತನ್ನುಡಲಿಡು ಗಂಗಾ ಪರಿಸರಣ ಭೂತ ಬಂಡ ಗಂಗಾ ತುಂಗ ಯಮುನ ಕಾವೇರಿ ಪಂಪನಂಚಿನ ನದಿಕುಲಿಗೂ ಉಗಮ ಸ್ಥಾನನು ಕೊಡ್ತಲೆ. ಅಂಚನೆ ಹಿಂದೂ ಮುಸಲ್ಮಾನ ಕ್ರೈಸ್ತ ಪಾರ್ಸಿ ಪಂಪನಂಚಿನವ ಒವೇ ಒಂಜಿ ಧರ್ಮ ಜಾತಿ ಭೇದ ದಾಂತೆನೆ ಮಾಂತಿರೆಲ್ಲ ಲೆತ್ತುರ ಮಾಲ್ಪುಲೆಕೊನೆ ಕೈ ಅಗೇಲ ಬೀಡ್ತುಲ್ಲಲು ಪಾದನ ಒಲ್ಪ ದೀತಲು ಮಿತ್ತಂಡ ಕಡಲಿಡು ದೀತಲು.
ಇತ್ತೆ ಈ ವಿಚಾರನ ದಾಯಿ ಮೂಲ ಮಂಡನೆ ಮಲ್ತೊಂದು ಬತ್ತೇನಿತ್ತೆಂಡ ಅಪ್ಪೆ ಭಾರತ ಮಾತೆ ಕಡಲನು ನೀರುಡುದೀತು ಶಾಂತ ಚಕ್ತಲಾದ ಸರ್ವರನ್ನ ಸ್ವೀಕಾರ ಮಲ್ತಿನಾಲಪ್ಪೆ. ಅಂಚನೆ ಇನಿಗಿತ್ತ ಈ ವಿಚಾರಣೆ ಮಂಡನೆ ಮಲ್ತೊಂದು ಬರ್ಪುನಂಚಿನ ಪೊರ್ತುಗಳಿಗೇಟು ತುಳುವೆರಣ ಬಳಿ ನಂಬಿಕೆ ಬಂದು ಬತ್ತಿ ಬಿನ್ನಗ ಚೆಂಬುದ ನೀರು ಬಂದದ್ದು. ಇಲ್ಲಗ ಬತ್ತಿನಂಚಿನ ಬಿನ್ನಗ ಹಿರಿಯಾಕ್ಲ ಕಾಲರ್ತು ಇನಿ ಮುಟ್ಟ ಇನಿ ಆಚರಣೆಯಾತ ನಮ್ಮ ಮಲ್ತೊಂದು ಲೈನ್ ಒಂಜಿ ಸಿರಿಗಿಂಡದ ನೀರು ದೆತ್ತು ಕೊರ್ಪುನಂಚಿನ ವಿಚಾರ ದಾಯಂದಿತ್ತೆಂಡ ಹಿರಿಯಾಕ್ಲೆಗೆ ಅವೊಂಜಿ ಇನಿಕ್ತ ಕಾಲಘಟ್ಟಗ ಅನಗ ನಮ್ಮ ಮಾಂತ ಪನುವ ನಮ್ಮ ಹಿರಿಯಾಕುಲು ಮಲ್ತೊಂದು ಬತ್ತುನಂಚಿನ ಪದ್ಧತಿಲು ಮಾಂತ ಒಂಜಿ ಮೂಢ ನಂಬಿಕೆ ಪನ್ಪುನಂಚಿನವು ಒಂಜಾತಿ ಜನಕುಲ್ನ ಬಾಯಿಟು ಬೂರನು ಮಲಮಲ್ಲ ಮಂಡ್ಯದಾಗಲ್ಲ ಬಾಯಿಟು ಬೂರ್ನ ಅವು ಮಾಂತ ಕೆಲವೊಂಜಿ ಮೂಢ ನಂಬಿಕೆ ಪಂಡದು. ಆಂಡ ಮೂಲ ನಂಬಿಕೆ ದಾದ ಮುಂಡು ಸೈನ್ಸ್ ದಾದ ಬರ್ಪುಣದಿತ್ತೆಂಡ ಆನಿದ ಕಾಲಘಟ್ಟಡೆ ನಡತೊಂದು ಪೋಪುನಂಚಿತ್ತಿನ ವ್ಯವಸ್ಥೆ ಆ ಸಮಯಕ್ಕೆ ಕಾರು ಬಸ್ ಬೈಕ್ ಬರ್ಪುನಂಚಿನ ವ್ಯವಸ್ಥೆ ಇಜ್ಜಾಂಡ್. ದನ ದೇಹಕ್ಕೆ ದಾದ ಆಯಾಸ ಪೋಪುನವು ಆತುಪ್ಪುಣೋ ಐನ ಮಾಂತ ಕಲೆಯರ ಬೋಡಾದ ಕಾರುಗ ನೀರು ಮೈತದೆ ವೈ ಬರ್ಪುನಂಚಿನ ಕೈಕಾರು ನೋನೆ ಜಕ್ಕೊಂದು ಬರ್ಪುನಂಚಿನ ವ್ಯವಸ್ಥೆ ಇತ್ತಂಡು. ಐತಲ ನಮ್ಮ ಪಿರೌದ ಕಾರು ಚಂಡಿ ಐಜಂಡ ಇಲ್ಲಾರ್ದಿಲ್ಲ ಇದು ಶನಿ ಬರ್ಪುಣಿಗೆ. ಈ ಒಂದು ವಿಚಾರ ನಮ್ಮ ಹಿರಿಯಾಕ್ಲು ಪಂಡನ ಅನೇಕರಿಗೆ ಎಂದಿಪ್ಪಾರು. ಶನಿ ಪಂಡ ಎಂಚಂದಿತ್ತೆಂಡ ನಮ್ಮ ದೇಹದ ನರನಾಡಿಲು ಮಾಂತ ಇಪ್ಪುನಂಚಿನವು ದೇಹದ ಪಿರಮೈಟ್. ಹಿಂಗಾಲು ಚಂಡಿಯಾದಾನಾಗ ಮೈ ಇರ್ಮನ ಆಪುಡು ಹೊಸತು ಪರ್ಪುನಂಚಿನವು ಮನಸ್ಸುಡು ಪುಟ್ಟುಂಡು ಚವನಿ ಹೊಸ ಹುಮ್ಮಸ್ಸು ಪರ್ಪುನಂಚಿನವು ಬರ್ಪುಂಡು. ಆ ಮುಖೇನವಾತು ಇಲ್ಲು ಪೊಗ್ಗಿನಾಯ ಎಡ್ಡೆಡು ಪಾತೆರ್ತ ತೆಲಿಕೆ ನಲಿಗೆಡೆ ಅವನಿ ಉಲ್ಲಾಸ ಭರಿತವಾತು ಏನ ಸಂವಹನ ಮಲ್ಪೆರಾಪುಂಡು. ಐಕ್ಕು ಬೋಡಾತು ನಮ್ಮ ಹಿರಿಯಾಕುಲ ಮಲ್ತೊಂದು ಬತ್ತನಂಚಿನ ನಂಬಿಕೆಲು ಮಾಂತ ಅವನಿ ಮೂಢ ನಂಬಿಕೆಯತ್ತು ಐಟೊಂಜಿ ಮೂಲ ನಂಬಿಕೆ ಪಂಪುನಂಚಿನವು ಖಂಡಿತವಾತಲ ಉಂಟು. ನಮ್ಮ ಹಿರಿಯಾಕ್ಲ ಕಾಲದ ಒಂಜಿ ಪಾಲದ ಮರದ ಕೆತ್ತಿನ ದೆಪ್ಪುನಗ ಐನು ಬಚ್ಚಿರೆ ಒಂಜಿ ಬಜ್ಜೆ ಇದು ಪ್ರಾರ್ಥನೆ ಮಲ್ತೊಂದಿತ್ತೇರು. ಅಂಚನೆ ಒಂಜಿ ಚಾವಡಿದ ಕಟ್ಟಾನಗಲ ಒಂಜಿ ಮರಕ ಗಡಿದೀಪುನ ಪಂಪುನಂಚಿನ ಒಂಜಿ ಕಾರ್ಯಭಾಗನ ಮಲ್ತೊಂದು ಬರ್ಪೇರು. ಗಡಿದೀಪನಾನಿ ಅಲ್ಪನ ಪ್ರಾರ್ಥನೆ ಮಲ್ಪೇರ ಬಂದು ಈ ಪ್ರಾರ್ಥನೆ ಪಂಪುನಂಚಿನ ದಾಯ ಮಲ್ಪೇರು ಅಂದಿತ್ತೆಂಡ ತುಳುವರು ಮೂಲತಃವಾದ ಪ್ರಕೃತಿದ ಪ್ರೇಮಿಲು, ಪ್ರಕೃತಿದ ಆರಾಧಕರಾದಿತ್ತೇರು.
ಐಕು ಬೋಡಾದ ಒಂಜಿ ಪಾನತ ಒಂಜಿ ಎಲ್ಲ ಕೆತ್ತನ ಕೆತ್ತನಗ ಸಾನ ಬೋತು ಆ ಮರತ್ತ ಎದುರು ನಟ್ಟುಂಡರು ಸಾರ ಮರ್ದು ಸೇರಲ್ಲ ನಿನ್ನ ಒಂಜಿ ತುಂಡು ಕೆತ್ತನು ಯಾನ ಕೆತ್ತೊಂದು ಬೋಪೆ ಪಂಡತು. ಅಂಚಾದು ಪ್ರಕೃತಿದ ಮೂಲವಾದ ನಮ್ಮ ಸಂಸ್ಕೃತಿ. ನಮ್ಮ ಸಂಸ್ಕೃತಿ ಇತ್ತ ಆರೆ ಪಂಡ್ಲೆ ಕೊನೆ ಪುನಂಚಿನ ಡಾಕ್ಟರ್ ಪಂಡ್ಲೆ ಕೊನೆ ನಮ್ಮ ಸಂಸ್ಕೃತಿ ಈಜಿಪ್ಟ್ ನಾಗರಿಕತೆ ಕಾಲ ಅಥವಾ ಸಿಂಧೂ ನಾಗರಿಕತೆ ಕಾಲಘಟ್ಟದ ನಿಜವಾದ ವಿಚಾರ. ನಮ್ಮ ತುಳುವೆರನ ಸಂಸ್ಕೃತಿ ಅವನಿ ಜಾನಪದೀಯವಾಯನಂಚಿನ ವಿಶಿಷ್ಟವಾಯನಂಚಿನ ಆ ಶೈಲಿ ಓಲು ಉಂಡ ಒಂದು ವೈದನದ ಬಂಡಂಡ ನಮ್ಮ ಆರಾಧನಾ ಕ್ರಮಕುಲು ಓಲು ಉಂಡ ಒಂದು ವೈದನದಿತ್ತೆಂಡ ಅವು ಒಂಜಿ ಕಂಡದ ಬರಿಟ್ಟು ಬಂದುಲೆ ದಯಾಂದಿತ್ತೆಂಡ ನಮ್ಮ ಆಚರಣೆಲು ಮಾಂತಲ ಕಂಡದ ಬರಿಟ್ಟು ಉಂಡಾಯಿನಂಚಿನ ಆಚರಣೆಲು ಮೂಲಡು ನಮ್ಮ ಇಡೀ ಪ್ರಪಂಚಡೆ ಮೂಲತಃವಾತ್ ನಾಗ ಆರಾಧನೆ ನಡತನ ಪರ್ಪನೆಗೆ ಒಂಜಾತ ವಿದ್ವಾಂಸರು ಉಲ್ಲೇಖನ ಮಲ್ತೊಂದು ಬರ್ಪೇರು. ಇನಿ ನಾಗಾರಾಧನೆಗೆ ಒವೇ ಜಾತಿ ಧರ್ಮ ಪರ್ಪನಂಚಿನ ವ್ಯವಸ್ಥೆ ಇಜ್ಜಿ ದಾಯೆ ಇನಿ ನಮ್ಮ ಕಾಲಾಂತರದ ಆ ವ್ಯವಸ್ಥೆಲ ಆ ಒಂದು ಬತ್ತಂದು ಹೊರತು ಮೂಲಟು ಇಡೀ ನಮ್ಮ ಪ್ರಪಂಚಲ ಪ್ರಕೃತಿತ ಮೂಲತಃ ವಾತ ಆರಾಧಕರು ನಾಗನ ಆರಾಧನೆಯ ದಾಯ ಏನೇನ ವಿಚಾರಣೆ ಮುಲ್ಪ ಪಣೊಂದು ಇತ್ತಂಡ ಇನಿ ನಮ್ಮ ನಮ್ಮ ಹಿಂದೂ ಧರ್ಮಡ್ ಖಂಡಿತವಾತಲ ನಾಗಗ ಒಂಜಿ ಪ್ರಧಾನವಾಯಿನಂಚಿನ ಸ್ಥಾನಮಾನನೆ ಕೊರೊಂದು ಬತ್ತೀರಿ. ಅವೇ ರೀತಿ ಇನಿ ಕುರಾನನ ತೂಯಿಂಡಲ ಕುರಾನಟ್ಲ ನಾಗನ ಉಲ್ಲೇಖ ಉಂಡು. ಮುಸ್ಲಿಂ ಅಗಲ್ನ ಮಂದಿರದ ಅಗಲ್ನ ಪಲ್ಲಿಡು ಪಿರಾಕದ ಪಲ್ಲಿನ ಮಾತ್ರ ನಮ್ಮ ತೂವೊಂದು ಪೋಯಿಂಡ ನಾಗನ ಚಿತ್ರಳು ಮಾತ್ರ ಕಲಾಚಿತ್ರಲು ಅಕಲ್ನ ಆ ಗುಂಬಸದಲ್ಲೇ ಕೊಣಿ ಪುನೇಟೆ ನಾಗಚಿತ್ರಳು ಇನಿಕ್ಕಲ ನಮ್ಮ ತುಯ್ಯರ ತಿಕ್ಕೊಂಡು. ಚರ್ಚಲೆಗೆ ಪೋಯಿಂಡ ಕ್ರಿಶ್ಚನನ ಶಿಲುಬೆಗಳ ಮಿತ್ತು ಇಪ್ಪುನಂಚಿನ ನಾಗನ ವಿಚಾರ ತೂವು. ಇನಿ ಹಾರಿಬಲ್ ಬನ್ಪನಂಚಿನ ಮೂವಿ ಬನ್ನಗಲ ಐಟ್ ನಮ್ಮ ನಾಗನ ಚಿತ್ರಣಗಳು ಒಂಜಿ ಶೈಲಿ ಕೊರೊಂದು ಬತ್ತೇರೆ ಹೊರತು ಮೂಲಟು ನಾಗನ ಪರಿಕಲ್ಪನೆ ಅಲ್ಪಲ ಇತ್ತಂಡು. ಅಂಚಾದ ಏನ ಈ ವಿಚಾರಣೆ ಪಣೊಂದುಲ್ಲೆ ಇಡೀ ಪ್ರಪಂಚದ ಮೂಲ ಆರಾಧನೆ ಪ್ರಕೃತಿದ ಆರಾಧನೆ ಅವು ಮೂಲಟು ನಡತೊಂದು ಬತ್ತನಂಚಿನ ನಾಗನ ಆರಾಧನೆಲ ಆ ದುಪ್ಪು ಪನ್ಪುನಂಚಿನ ವಿಚಾರ. ಅಂಚನೆ ನಾಗನ ಆರಾಧನೆ ಒಂಜಿಮೆ ಇಟ್ಟು ನಾಂಡ ಇನಿ ಕಾಲಾಂತರ ಒಂದು ಪೋಂಡು ಒಂಜಾತ ಶತಮಾನದ ಪಿರವುಡೆ ಗುಡ್ಡದ ಕಾಡದ ನಡುಟು ಇತನಂಚಿನ ಅತ್ತಂಡ ಕಂಡತ ಒಂಜಿ ಮೈಟ್ ಬನತ್ತ ಸ್ವರೂಪಟು ಅಲ್ಪ ಮೂಲದ ನಾಗೆ ನೆಲೆಯಾದಿತ್ತೆ. ಇನಿ ಪ್ರಶ್ನೆ ಮಂಥನ ಚಿಂತನ ಪನ್ಪುನಂಚಿನ ವ್ಯವಸ್ಥೆ ಬತ್ತು ನಡೆದ ಬೊಕ್ಕ ಆ ನಮ್ಮ ಮೂಲಡು ಇತ್ತನಂಚಿನ ಪ್ರಕೃತಿದ ಆರಾಧಕರಾಯನಂಚಿನ ನಮ ತುಳುವೇರು ಪ್ರಕೃತಿತ ನಾಶನ ಮಲ್ತೊಂಡೇರು ಬನಕುಲೆನ ನಾಶ ಆಂಡ್ ಕಟ್ಟೆಡು ಬತ್ತು ಕುಲ್ಲಾಯರು. ಬಂದಲೆ ನಿಗ್ಲ ತುಂಬು ಏನು ನೇರವಾತು ಒಂಜಿ ಪ್ರಶ್ನೆನ ಕೇನಪೆ ನಮಕ್ ಈ ಪೆಂಡಾಳದ ಉಲಾಯಿಟ್ ಅಂಚಿರ್ತಲ ಗಾಳಿ ಬರ್ಪುಣು ಅಂಚಿರ್ತಲ ಬರ್ಪುಣು ಇಂಚಿರ್ತ ಬರೇಂದು ಬಂಡ ಎನ್ಕ ನಮಕ್ಕ ಮೂಲು ಎನ್ನ ಮೋನೆಟ್ ಬೆಗರ ಜತ್ತೊಂದುಂಡು. ಒಂಜಿ ಸೂಕ್ಷ್ಮ ಜೀವಿಯಾಯನಂಚಿನ ನಾಗೆ ಕಟ್ಟೆದುಲಾಯಿ ಇಪ್ಪುನಂಚಿನ ಒಟ್ಟೆದ ಉಲಾಯಿ ಭೂತು ಬರ್ರ ಸಾಧ್ಯತೆ ಉಂಡ. ನಮ್ಮ ನಾಗೆ ಹಿರಿಯಾಕ್ಲ ಕಾಲಡು ಜಡದೇರ್ತದೆ ಬತ್ತದೆ ದರ್ಶನನ್ನು ಕೊರೊಂದಿತ್ತೆ. ಹಿರಿಯಾಕ್ಲ ಕಾಲಡು ಅಲ್ಪತ ಮಣ್ಣನ್ನು ಕೊಣತತೆ ಗಂಧ ಪ್ರಸಾದ ಅಂದ ಪಂಡದ ಕೊರೊಂದಿತ್ತೇರೆ ಚರ್ಮ ರೋಗಾದಿಲು ನಿವಾರಣೆ ಆವೊಂದಿತ್ತಂಡು. ಬೆಕ್ಕು ಪ್ರತ್ಯಕ್ಷವಾಯಿನಂಚಿನ ಉದಾಹರಣೆ ದಿತ್ತಂಡ ಮೂಡಾಯಿಟ ಕುಕ್ಕೆ ದೇವರ ಸನ್ನಿಧಾನ. ಮೂಡಾಯಿಡಿಪ್ಪುನಂಚಿನ ಕುಕ್ಕೆ ದೇವರ ಸನ್ನಿಧಾನಡು ಮಡಸ್ಥಾನ ಪನ್ಪುನಂಚಿನ ವ್ಯವಸ್ಥೆ ಉಂಡು. ಇನಿ ದಾದ ವ್ಯತಿರಿಕ್ತ ಆ ಒಂದು ಪೋತನು ಪನ್ಪುನಂಚಿನ ವಿಚಾರಟ ಯಾನ ವಿಮರ್ಶೆಗೆ ಜಪ್ಪುಜಿ ಅವು ಮುಳು ಸುತ್ತಲಾತ್ ಆಡ ಮಡಸ್ಥಾನ ಪನ್ಪುನಂಚಿನ ಒಂದು ಇತ್ತಂಡ ಎನ್ನ ಮಡಸ್ಥಾನದ ಕರ್ತುಲೆ ಪಂಡತೆ ದೈವ ಲಕ್ಕುದುಂತುದು ಕೇನುಜ ಒಂಜಿ ಪಾತೆರ ಬಂದಲೆ ನಿಗಲೊಟ್ಟು ಕೇನೇನೆ ಮಡಸ್ಥಾನ ಎನ ಮಡಸ್ಥಾನದ ಕರ್ತುಲೆ ಎನ್ನ ಜಾಗದ ಕರ್ತುಲೆ ಅಂದ್. ಮಡೆ ಬುಕ್ಕ ಮಡಸ್ಥಾನಗಳ ವ್ಯತ್ಯಾಸ ಉಂಡು, ಕಾಲಾಂತರಡು ಬದಲಾವಣೆ ಆ ಒಂದು ಪೋಂಡು. ಆಡ ಮಡಸ್ಥಾನದ ದಾಯ ಅಲ್ಪ ಉರುಳು ಸೇವೆನ ಮಲ್ಪಡು ಇತ್ತಂಡ ಅಸಂಖ್ಯಾತ ಕೋಟಿ ನಾಗ ಶಕ್ತಿಲು ನಾಗನಗಳು ಇಡೀ ಪಶ್ಚಿಮ ಘಟ್ಟಡು ಉಂಡು ಪನ್ಪುನಂಚಿನ ವಿಚಾರನ ಒಂಜಾತ ಅಧ್ಯಯನಕಾರರು ಪಂಡಿತರು ಐತ ಬಗ್ಗೆ ಸಾಕ್ಷ್ಯಲು ಸಮೇತ ಉಂಡು. ಆ ಕಾಲಘಟ್ಟಡೆ ಕುಕ್ಕೆಡು ಒಬೆ ಕಾಂಕ್ರೀಟೀಕರಣ ಇಜ್ಜಾಂಡೆ ಡಾಮರೀಕರಣ ಇಜ್ಜಾಂಡೆ ನಮ್ಮ ಸಾಮಾನ್ಯವಾಯಿನಂಚಿನ ಮಣ್ಣದ ನೆಲ ಇತ್ತಂಡು, ಕಾಡು ಇತ್ತಂಡು. ನಿರಂತರವಾದ ನಾಗನ ಸಂಚಾರ ಇಡೀಗ ಒಮ್ಮೆಲ ಆವೊಂದಿತ್ತಂಡೆ. ಐಟ್ಟು ಪುರೆಲೆನ್ನಾಗ ನಾಗನ ಸ್ಪರ್ಶ ಆಯನಂಚಿನ ಭೂಮಿಟ್ಟು ಒಂಜಿ ವಿಶೇಷವಾಯಿನಂಚಿನ ಶಕ್ತಿ ಉಂಡಾಪುಡು. ಶಕ್ತಿ ಮುಖೇನವಾತ್ ನಮ್ಮ ಮೇಟಿತ್ತು ನಂಚಿನ ಹಿರಿಯಾಕ್ಲ ನಂಬಿಕೆ ಪ್ರಕಾರವಾತ್ ಚರ್ಮ ರೋಗಾದಿಲು ಮಾಂತ ಕಲೆದು ಬೋಪುಡು ಇಂಚಿತ್ತನ ವಿಚಾರಧಾರೆ.
ಅಂಚ ನಮ್ಮ ನಾಗಾರಾಧನದ ವಿಚಾರ ಅಂಚ ಪನುಲಿ. ಈ ದೈವಾರಾಧನದ ವಿಚಾರಗ ಬಣ್ಣಗ ಮೂಲಟು ಪ್ರಕೃತಿತ ಆರಾಧನೆ ಮಲ್ತೊಂದು ಬೈದನ ವಿಚಾರ ಮೂಲಟು ಕಾಡುಟು ಕಾಟು ಕಲ್ಲು ಪಾಡುದು ನಂಬುನಂಚಿನ ಸತ್ಯಳು ಸ್ವಾಮಿ ಸತ್ಯನೇ ಪಂಡಿತು ಉಡಲದಂಜಿನ ಭಕ್ತಿಡು ಒರಿ ಹಿರಿಯಾಯ ಮಲ್ತಿನ ಪಾತೆರೆಗ್ ಇಂಬು ಸಾರಥಿ ಮಲ್ಪಾತು ಒಂಜೇ ಒಮೆ ಒಂಜಿ ಕಿಂಚಿತ್ತೆ ಆಟ ಮಲಮಲ್ಲ ಆಡಂಬರದ ನೇಮ ಕೊರ್ಪುನಂಚಿನ ಶಕ್ತಿ ಇಜ್ಜಾಂಡಲ ಅಲಪ್ಪಿನಾರಿಡ್ತ ಪುಂಡ್ಯರಿ ಪನ್ಪುನಂಚಿನ ವಿಚಾರ ಉಂಟು. ಐಟು ಒಂಜಿ ಪುಂಡ್ಯರಿಟೆ ಪತ್ತದ ಸ್ವಾಮಿ ಸತ್ವನೆ ಒಂಜಿ ಗಿಂಡಿಟ ನೀರು ದೀದು ಸ್ವಾಮಿ ಸತ್ವನೆ ಪಂಡು ನಾಡಿಗೆ ಆ ಸತ್ಯಳು ಒಳಿದು ಬತ್ತಿನಂಚಿನವು ನಮ್ಮ ಹಿರಿಯಾಕಲ ಕಾಲುಡು ನಮ್ಮೊಂದು ಬತ್ತಿನಂಚಿನ ಸತ್ಯಳು. ಇನಿ ಕಾಲಾಂತರ ಆ ಒಂದು ಪೋಯಿಲ ಕೊನೆ ಬ್ರಹ್ಮ ಕಲಶಾದಿಲು ಬರ್ಪುನಂಚಿನ ವಿಚಾರ ಬತ್ತಂಡು ಆಂಡ ಪರಿಕಲ್ಪನೆ ಸರಿಯಾಯನಂಚಿನವು. ಇನಿ ಬ್ರಹ್ಮ ಕಲಶ ಪರ್ಪುನಂಚಿನವು ಏರೆಗೂ ಆವಡಾಯನ ನಿತ್ತಂಡ ನಮ್ಮ ನರಮಾನ್ಯಲೆಗೆ ಆವಡಾಯನಂಚಿನ ವಿಚಾರ. ಇನಿ ದಾಯನಿತ್ತಂಡ ಒಂಜಿ ದೈವದ ಕಲ ನಿತ್ತಂಡ ಪತ್ತಪ್ಪೆ ಜೋಕುಲೆಲ್ಲ ಒಂಜಪ್ಪೆ ಜೋಕುಲಾತು ಸೇರ್ಸಾಪುನಂಚಿನ ಕಲಾ. ಕಾಲಾಂತರಡು ಉದ್ಯೋಗದ ನಿಮಿತ್ತನೋ ಆ ಮೆಗಿ ಪಲನ ಗಲಾಟೆಟ ಒಂಜಾತು ಪಾಲಾದ ಪೋಂಡು ಅಂಚ ಪಾಲಾಯನ ಮಾಂತೆಲ್ಲ ಸಂಘಟನೆ ಮಲ್ಪನಂಚಿನ ವ್ಯವಸ್ಥೆ ನಿತ್ತಂಡ ಆ ಬ್ರಹ್ಮ ಕಲಶ ಐಕ ದುಂಬು ನಡಪನಂಚಿನ ಪ್ರಶ್ನೆ ಚಿಂತನೆ ಮಾಂತ. ಅಂಡ ಒಂಜಿ ಕಾಲಘಟ್ಟೆ ಪ್ರಶ್ನೆ ಚಿಂತನೆ ಬ್ರಹ್ಮ ಕಲಶ ಇಜ್ಜಾಂದಿನ ಪೊರ್ತುಗಳಿಗೆಟೆ ಕುಟುಂಬದ ಹಿರಿಯಾಯನ ಕಾಟು ಕಲ್ಲನ್ನು ಕೊಣತು ಕಲ್ಲು ಪಾಡ್ತು ಒಂಜಿ ಓಜಿ ಮರತಡಿಟ ಕಲ್ಲು ಪಾಡ್ತು ನಮ್ಮ ನಾಡೆಗ್ಲ ಸತ್ಯಳು ಇತ್ತ ಇಲ್ಲದುಲ ಇತ್ತನಂಚಿನ ಸತ್ಯಳು ನಮ್ಮ ಇನಿಕಾನಗ ಪಿದೈ ಪಾಡ್ದು ಚಾವಡಿಟ ಕಟ್ಟಾಯ. ದಾಯ ಒಂದು ಮಾತ ವಿಚಾರಣ ಪಣೊಂದು ಪೋಂದುಲ್ಲ ನಿತ್ತಂಡ ನಮ್ಮೊಟ್ಟುಗಿಪ್ಪುನಂಚಿನ ಸತ್ಯಳು ನಮ್ಮೊಟ್ಟಿಗೆ ಇಪ್ಪುಡಾಯನಂಚಿನ ವ್ಯವಸ್ಥೆ. ಇನಿ ಅಪ್ಪೆ ಕಲ್ಲುರುಟ್ಟಿಗೆ ಸೂತಕಾದಿ ಬಾಧಕುಲು ಇಜ್ಜ ದಾಯನಿತ್ತಂಡ ಅವು ನಮ್ಮ ಒಟ್ಟಿಗೆ ಉಂಡು ಐನ ನಮಕ ಸೂತಕ ಬತ್ತನ ಬಂಡದ ಪಿದೈದ ಜಾಲಡು ಕೊಣತು ದೀಪನಂಚಿನ ಪದ್ಧತಿ ಇಜ್ಜಿ ಅವು ನಮ್ಮ ಇಲ್ಲರ್ದು ಲಾಯ ಇಪ್ಪುಂಡು. ನಮ್ಮ ಐನ ಆರಾಧನೆ ನಮ್ಮಲ್ಪ ಕಾಲದ ಅಂತರಡು ದನಾದ ನಿತ್ತಂಡ ಇನಿ ಚಾಕ್ರಿ ಮಲ್ಪೆರ ಒಂಜಿ ಕಾಲಗಟ್ಟಡು ಮಧ್ಯಸ್ಥರ ಆರು ಪನ್ನಲೆ ಕೊನೆ ಮದಿಪು ಬೊಕ್ಕ ಮುಕ್ಕಾಲ್ದೇರು ಬೊಕ್ಕ ದೈವ ನರ್ತಕೇರು ಐಕೊಂಜಿ ವ್ಯಾಪ್ತಿ ಪನ್ಪನಂಚಿನವು ಖಂಡಿತವಾತಲ ಇತ್ತಂಡು ಐಡು ವಿಚಾರಣೆ ಇಜ್ಜಿ ಮದಿಪುಣ ಪನ್ಪನಂಚಿನವು ಇನೇ ಊರು ಎಲ್ಲ ಪೋದಿಲ್ಲ ನಿಜವಾದ ಪನ್ಪುಣದ ಇತ್ತಂಡ ಒಂಜಿ ಕಾಲಘಟ್ಟಡು ಇನಿ 5000 ಸೀಮೆನ ತೂವೊಂದು ಪೋನಗ 5000 ಸೀಮೆಡು ಆ ಕಾಲಘಟ್ಟಡು ಆ ಒಂದಿತ್ತನಂಚಿನ 7 ಕಡೆಟ್ಟು ನೇಮ. ಆ ಸಮಯಡು ಸೀಮೆಟು ಓರಿ ಮಧ್ಯಸ್ಥೆ ಎನ್ನುವಂತು ಮಾಯಲಪ್ಪ ಗೌಡ್ರು ಒಂದು ಇತ್ತೀರು. ಅಕ್ಕಲ್ನ ನೇತೃತ್ವಡು ಎಂಕಲಿಗೆ ತೆರಿನ ಮಟ್ಟಿಗೆ ಎನ್ನ ತೆರಿನ ಮಟ್ಟಿಗೆ ಎಂಕ ಎಂಕ ಬುದ್ಧಿ ಬರ್ಯಾರ ತುಂಬ ಆರ ತೀರು ಪೋತೀರು ಆ ರೀತಿರಿ ಆರೊಂದು 7 ಕಡೆಟ ಆ ಸಮಯ ನೇಮ ಒಂದಿತ್ತನಾಗ ಹೆಚ್ಚಿನ ಕಡೆಟ ನೇಮ ಒಂದಿಜ್ಜಾಂಡಿ. ಆಂಡ ಇನಿ ಅವೇ 5000 ಸೀಮೇಟ್ ಏತ್ ಕಡೆಟ ನೇಮ ಆಪುಂಡು ಬಂಡತ್ತು ನೆಲ್ಲಿತಾರಗಳ ಗೊತ್ತುಂಡು. ಉಜಾತ್ ಕಡೆಟೆ ನೇಮ ನೆರಿ ಮಾತಲ ನಡತೊಂದು ಪೋಪುಂಡು. ಅವೇ ರೀತಿ ಇಂಬರೆ ಅನೇರು ಪನ್ನಲೆಕೊನೆ ಆ ಸಮಯ ಅಜಲು ಪದ್ಧತಿ ಪನ್ಪುನಂಚಿನ ವ್ಯವಸ್ಥೆ ಇತ್ತು. ಈ ಅಜಲು ಪದ್ಧತಿನ ನಮ್ಮ ತಾಯ ಆಚರಣೆನ ಮಲ್ತೊಂದು ಪೋಣದಿತ್ತಂಡ ಇನಿ ಗುರುವಾಯನ ಕೆರೆಟ್ ನೇಮ ಕಟ್ಟುಣೆಗೆ ಒಂಜಿ ಕಟ್ಲೆ ಇಪ್ಪುಂಡು. ಅವೇ ಎಂಕಲ್ನ ಸುಳ್ಯದ ಪ್ರದೇಶಕ್ಕೆ ಪೋನಾಗ ಸುಳ್ಯದ ಪ್ರದೇಶಕ್ಕೆ ನೇಮ ಕಟ್ಟುಣ ಆ ಒಂಜಿ ಕಟ್ಟು ಕಟ್ಟಾಲೆ ನಿಯಮಗ ಒಂಜಿ ರೀತಿ ಇಪ್ಪುಂಡು. ಏನ ಮುಲ್ಪದಗ್ಲೇನ ಅಲ್ಪಲ್ಲದ ಕಟ್ಟಣ ಅಲ್ಪದ ಕಟ್ಲೆಗೆ ಅಂತಾರ ಬರ್ಪುಂಡು. ಅಲ್ಪದ ಸಂಸ್ಕೃತಿ ಪನ್ಪುಣಂಚಿನವು ಮೂಲೆಯಾದ ಬರಿಪುಂಡು. ಒಂದೊಂದೇ ರೀತಿದ ಇನಿ ನಮ್ಮ ಮೂಲತಃ ವಾತು ಮುಲ್ಪೈಪುನಂಚಿನ ಮಲೆಕುಡಿಯ ಜನಾಂಗ ನಮ್ಮ ಮಾತು ಹೆಚ್ಚಿನ ದೈವಲಾತಿಪು ಅನೇಕ ದೈವಲು ಮಾತ ಗಟ್ಟ ಜತ್ತು ಬತ್ತನಂಚಿನ ವಿಚಾರ ನಮಲಾತ ಜತ್ತೊಂದು ಬತ್ತನ ಆಂಡ ಒಂದೊಂಜಿ ಕಂಡಿಟ್ಟು ಜತ್ತೊಂದು ಬತ್ತನಂಚಿನ ಪ್ರಾದೇಶಿಕವಾತ ಅಲ್ಪದ ಆಚರಣೆ ನಮ್ಮ ಆಚರಣೆ ಮಲ್ತೊಂದು ಬತ್ತ. ಇದೆ ಮೂಡಾಯಿ ಗಟ್ಟ ನಮ್ಮ ಐತೆ ಗೌಡ ಜನಾಂಗದಗಲು ಮೂಡಾಯಿ ಪುಡೇರ್ತೆ ಜತ್ತು ಬತ್ತನಗಲು ಪನ್ಪುನಂಚಿನ ಅಲ್ಪ ಮಲೆಕುಡಿಯ ಸಮುದಾಯದೊಟ್ಟುಗು ಅಕಲ್ನ ವಿಚಾರಧಾರೆ ದಾದ ಉಂಡ ಅಕಲಿ ಎಂಚಿನ ಆಚರಣಾ ಕ್ರಮನ ಮಲ್ತೊಂದು ಬರ್ಪೆರೋ. ವಲಸೆ ಆನಗ ಪುರುಷೋತ್ತಮ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯರ್ನ ವಿಚಾರಣೆ ಉಲ್ಲೇಖಲ ಮಲ್ತೇರೆ. ವಲಸೆ ಆಯಿನಂಚಿನ ಸಂದರ್ಭದ ಒಂಜಿ ಸಂಘರ್ಷ ಆಪುಡು. ಆ ಸಂಘರ್ಷದ ರೂಪನೆ ಬನ್ನಗ ಅಲ್ಪ ನಮ ಆಚರಣೆ ಮಲ್ತೊಂದಿಪ್ಪ ಏತೋ ಹಿರಿಯಾಕಲ ದುಂಬುಡು ಅಲ್ಪ ಆಚರಣೆ ಮಲ್ತೊಂದಿತ್ತನಂಚಿನ ಒಂಜಿ ಸಂಸ್ಕೃತಿ, ಮೂಲ ಆಚರಣೆ ಆವೊಂದಿತ್ತನ ಒಂಜಿ ಸಂಸ್ಕೃತಿ ಸಂಘರ್ಷ ಆದೆ ಸಮನ್ವಯ ಆದೆ ಮುಲ್ಪ ಇತ್ತೆ ನಡತೊಂದಿಪ್ಪುನಂಚಿನ ಒಂಜೊಂಜಿ ವ್ಯವಸ್ಥೆಲು ಅವೇ ಪ್ರಕಾರವಾದ ಅಲ್ಪತ ಒಂಜಿ ಸಮನ್ವಯ ಆತ ನಡಪುನಂಚಿನ ಒಂಜಿ ಸಂಸ್ಕೃತಿ ಮುಲ್ಪ ನಡಪುನಂಚಿನ ಸಂಸ್ಕೃತಿಗೆ ಒಂಜಾತ ವ್ಯತ್ಯಾಸಲು ಖಂಡಿತವಾತಲ ಉಂಡು. ಅಂಚಾತ್ ನಮ್ಮ ಈ ಅಜಲು ಪದ್ಧತಿ ಪನ್ಪುನಂಚಿನ ಒರಿಪೋಡು ನನಗ ಅನ್ನಲ್ಲ ದಾಯಂದಿತ್ತಂಡ ನನ್ನ ಅಲ್ಪದ ನೇಮ ಇತ್ತ ಈ ಊರುದ ನೇಮ ಕಟ್ಟುನ ಬಾಕಿದಾಗಲೇ ಮೂಳು ಕಟ್ಟ ನೆಟ್ಟಿಗೆ ಮುಲ್ಪದ ಆ ಐಕಂದಿಪ್ಪನಂಚಿನ ನರ್ತಕ ಜನಾಂಗ ಬರಿ ಬರಿಕೆ ಪೋತು ಸಂಸ್ಕೃತಿ ಪಂಪುನಂಚಿನವು ಬರಿ ಬರಿಕೆ ಪೋಯ್ಲೆಕೊನೆ ಆಯನ ಸಂಸ್ಕೃತಿದ ಗಿಟ್ಟ ವೈಪುನಂಚಿನ ಕಾರ್ಯಭಾಗ ನಮ್ಮಲ್ಪ ಖಂಡಿತವಾತಲ ಆವಣಾಯನಂಚಿನ ವಿಚಾರ. ಅಂಚಾತ್ ಈ ದೈವಾರಾಧನೆ ಇಲೈಲಯಾತ ಬಿಡುಪಾಯರ ಮಲ್ಲ ಬುದ್ಧಿ ಅಂತೇರು ಶಶಾಂಕ ನೆಲ್ಲಿತಾಯರುಳ್ಳೇರು. ಏನು ಮೇಲು ಮೇಲಿಟ್ಟು ದಾದ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ದಾದ, ನಮ್ಮ ಸಂಸ್ಕೃತಿ ಖಂಡಿತವಾತಲ ಪ್ರಕೃತಿತ ಒಟ್ಟುಗು ಇಪ್ಪುನಂಚಿನ ಆಚರಣೆ, ಪ್ರಕೃತಿ ದೊಟ್ಟುಗು ಪೋಪುನಂಚಿನ ಆಚರಣೆ ಪನ್ಪುನಂಚಿನ ವಿಚಾರ ದಾರೆಲ್ಲ ಪನೊಂದು ಎನ್ನ ಇವಂಜಿ ಪಾತೆರಗೆ ಮುಗಿತಲದ ಚುಕ್ಕಿನುದು ಇವಂತೊಲ್ಲೆ. ಈ ಸಮಯಟ್ ಎನ್ನ ಗುರುಕುಲು ಎನ್ನ ಗೈಡ್ ಮಾರ್ಗದರ್ಶಕರಾಯನಂಚಿನ ಡಾಕ್ಟರ್ ನವೀನ್ ಮರಿಕೆಲ್ಲ ಉಳ್ಳೇರು ಆರೋಗ್ಯನ ನೆರೋಡ ಪುಗರೋಡ ನೆರುಂಡ ಗುರು ಶಾಪ ಅಂದ್ ಪನ್ಪುನಂಚಿನವು ಬರ್ಪುಂಡು. ದಾಯಂದ ಪಂಡತ್ ಎಂಕಲ ಅರೆಗ್ಲ ಗೊತ್ತುಂಡು. ಅಂಚ ಆ ಆರನ ಮಾರ್ಗದರ್ಶನಕ್ಕೆ ನನಲಾತ ಬೋಡು. ಅಂಚನೆ ಮುಲ್ಪ ಇಪ್ಪುನಂಚಿನ ಮಾಂತ ತೆರಿನಾಕ್ಲೆಗೆ ಹಿರಿಯಾಕ್ಲೆಗೆ ಎನ್ನ ತರೆನ ತಗ್ಗ ಒಂದು ಮಿತ್ತ ಚಾವಡಿಪ್ಪನಾಗ್ಲೆ ಎನ್ನ ತರೆನ ತಗ್ಗ ಒಂದು ಎನ್ನ ಪಾತೆರಗ ಮುಗಿತಲದ ಚುಕ್ಕಿನ ದೀವಂತೊಲೆ ತುಳುವಪ್ಪೆನ ಪಾ ಉಡಲಗಿ ಡೆನ್ನ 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 ಪನ್ನಂತು ಮಾಂತೆರೆಗ್ಲ ಪೊರ್ಲುಡು ಆ ಸನ್ಯಾಸಿಗಳಿಗೆಲ್ಲ ಈ ಮಣ್ಣಡು ನೆಲ ನಂಚಿನ ಸಕಲ ದೈವ ಪರಿವಾರ ಎಡ್ಡೆ ಮಲ್ಪಡು ಪನ್ಪನಂಚಿನ ಅರಿಕೆಯನ್ನು ಮಲ್ತೊಂದು ಎನ್ನ ಪಾತೆರನ ಮುಗಿತೊಂದುಲೆ.